ನಮಸ್ಕಾರ ಸ್ನೇಹಿತರೆ, ಈಗಾಗಲೇ ಇಪ್ಪತ್ತೊಂದನೇ ಕಂತಿನ ಹಣ ರಿಲೀಸ್ ಆಗಿದೆ. ಇದೆಲ್ಲವೂ ಕೂಡ ನಿಮಗೆ ಗೊತ್ತಿರತಕ್ಕಂತಹ ವಿಷಯ. ಹೌದು, ಟೋಟಲಿ ಆರು ಸಾವಿರ ಹಣ ಬರಬೇಕಾಗಿತ್ತು. ನೆಕ್ಸ್ಟ್ ನಾವು ಈ ಆಗಸ್ಟ್ ತಿಂಗಳದು ಕೂಡ ಹಿಡಿದಿದ್ದೆ ಆದರೆ ಟೋಟಲಿ ಎಂಟು ಸಾವಿರ ಹಣ, ಹೌದು, ನಾಲ್ಕು ಕಂತುಗಳ ಹಣ ನಮ್ಮ ಖಾತೆಗಳಿಗೆ ಬರಬೇಕಾಗಿದೆ. ಹೌದು, ಈಗ ನೋಡಿ, ಮೇ ಆಗಿರಲಿ, ಜೂನ್ ಆಗಿರಲಿ, ಜುಲೈ ಆಗಿರಲಿ, ಆಗಸ್ಟ್ ಆಗಿರಲಿ, ಸೊ ಈ ನಾಲ್ಕು ತಿಂಗಳ ಹಣ ಸೇರಿಸಿದ್ರೆ ಎಂಟು ಸಾವಿರ ದುಡ್ಡು ಆಗತ್ತೆ. ಇದರ ಪೈಕಿ ಎರಡು ಸಾವಿರ ಈಗ ಸದ್ಯಕ್ಕೆ ಬರುತ್ತೆ. ಇವೆಲ್ಲವೂ ಕೂಡ ಸತತವಾಗಿ ನಾವು ಇನ್ಮೇಲಿಂದ ಜಮಾ ಮಾಡ್ತೇವೆ. ಅದಕ್ಕೋಸ್ಕರ ಇರಬೇಕಾಗಿರ್ತಕ್ಕಂತಹ ಫಂಡು ನಮ್ಮ ಇಲಾಖೆಗೆ ಬಂದಿದೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಮೆಸೇಜ್ ಅನ್ನ ಕೊಟ್ಟಿದ್ದಾರೆ. ಇದರ ಪ್ರಕಾರ ಈಗ ಎರಡು ಸಾವಿರ ಹಣ ಈಗಾಗಲೇ ಜಮಾ ಆಗ್ತಾ ಇದೆ. ಈಗಾಗಲೇ ಹಿಂದಿನ ದಿನಗಳಲ್ಲಿ ಕೂಡ ಜಮಾ ಆಗಿದೆ. ಈಗ ಉದಾಹರಣೆಗೆ ಬೆಂಗಳೂರು ನಗರ ಆಗಿರಲಿ, ಬೆಂಗಳೂರು ಗ್ರಾಮಾಂತರ ಆಗಿರಲಿ, ಬಾಗಲಕೋಟ ಆಗಿರಲಿ, ದಾವಣಗೆರೆ ಆಗಿರಲಿ, ಉಡುಪಿ ಆಗಿರಲಿ, ಹಾಸನ ಆಗಿರಲಿ, ನಮ್ಮ ಬೆಳಗಾವಿ ಜಿಲ್ಲೆಗಾಗಿರಲಿ, ಇಂತಹ ಸಾಕಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ ಆಲ್ರೆಡಿ ದುಡ್ಡು ಜಮಾ ಆಗಿದೆ. ಸೊ ನೀವು ನಂಬಲೇಬೇಕು, ಹಂಡ್ರೆಡ್ ಪರ್ಸೆಂಟ್ ಹಣ ಜಮಾ ಆಗಿದೆ. ಸೊ ನೀನೇನು ಕೂಡ ಕಾರಣಾಂತರಗಳಿಂದ ಪೋಲ್ ಮಾಡ್ಲಿಕ್ಕೆ ಆಗಲಿಲ್ಲ, ಸಾರಿ. ಇವತ್ತು ಪೋಲ್ ಮಾಡ್ತೀನಿ ಡೆಫಿನೆಟ್ಲಿ. ನೀವು ಅದರ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನು ಮರಿಬೇಡಿ. ಹೌದು, ನಿಮಗೆ ಜಮಾ ಆಗಿದ್ದೆ ಆದರೆ ಜಮಾ ಆಗಿದೆ ಅಂತ ಕ್ಲಿಕ್ ಮಾಡಿ, ನಿಮ್ಮ ಜಿಲ್ಲೆಯನ್ನು ಕಮೆಂಟ್ನಲ್ಲಿ ಕಮೆಂಟ್ ಮಾಡಿ. ಇನ್ನು ಜಮಾ ಆಗಿಲ್ಲ ಅಂದರೆ ಜಮಾ ಆಗಿಲ್ಲ ಅಂತ ಹೇಳ್ಬಿಟ್ಟು ಕ್ಲಿಕ್ ಮಾಡಿ, ನಿಮ್ಮ ಒಂದು ಅನಿಸಿಕೆಯನ್ನು ಕಮೆಂಟ್ ಮಾಡಿ, ನಿಮ್ಮ ಜಿಲ್ಲೆಯನ್ನು ಕೂಡ ಕಮೆಂಟ್ ಮಾಡಿ. ಹಾಗಾದರೆ ಈಗ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಯಾವ ಯಾವ ಜಿಲ್ಲೆಗಳಿಗೆ ಈಗಾಗಲೇ ದುಡ್ಡು ಬಂದಿದೆ, ಈ ಎಂಟು ಸಾವಿರ ದುಡ್ಡನ್ನು ಬಿಡುಗಡೆ ಮಾಡಲಿಕ್ಕೆ ರಾಜ್ಯ ಸರ್ಕಾರ ಏನು ಅಫಿಷಿಯಲ್ ಆಗಿ ಇನ್ಫಾರ್ಮೇಶನ್ ಕೊಟ್ಟಿದೆ, ಈಗ ಎರಡು ಸಾವಿರ ಮಾತ್ರ ರಿಲೀಸ್ ಮಾಡ್ತಾ ಇದೆ. ಇಷ್ಟೊಂದು ಯಾಕೆ ಡಿಲೇ ಆಗ್ತಾ ಇದೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ಅಪ್ಡೇಟ್ ಅನ್ನು ಕೊಟ್ಟಿದ್ದಾರೆ, ಸಿ ಎಂ ಅವರು ಏನು ಅಪ್ಡೇಟ್ ಅನ್ನು ಕೊಟ್ಟಿದ್ದಾರೆ, ಈ ಎಲ್ಲ ವಿಷಯದ ಕುರಿತಾಗಿ ಟೋಟಲಿ ಗೃಹಲಕ್ಷ್ಮಿ ಯೋಜನೆಯನ್ನ ನಾವು ಹೆಕ್ಕಿ ತೆಗೆದು ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತೀನಿ. ಸೊ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ನಿಮಗೆ ಒಟ್ಟಾರೆಯಾಗಿ ಎಂಟು ಸಾವಿರ ದುಡ್ಡು ಬರಬೇಕಾಗಿದೆ, ಹೌದಲ್ವಾ? ಈಗ ಮೇ, ಜೂನ್, ಜುಲೈ, ಆಗಸ್ಟ್ ಈ ನಾಲ್ಕು ತಿಂಗಳ ಹಣ ನಿಮ್ಮ ಖಾತೆಗಳಿಗೆ ಬರಬೇಕಾಗಿದೆ. ಇದರ ಪೈಕಿ ಮೇ ತಿಂಗಳ ಹಣ ನಿಮ್ಮ ಖಾತೆಗಳಿಗೆ ಬರ್ತಾ ಇದ್ದು ಸುಮಾರು ಎರಡು ಸಾವಿರ ಹಣ ಆದರೂ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ. ಈ ಎರಡು ಸಾವಿರ ಹಣ ಅಷ್ಟೇ ಅಲ್ಲ, ಅದರ ಜೊತೆಗೆ ಇನ್ನು ಎರಡು ಸಾವಿರ ದುಡ್ಡು ಕೂಡ ಇದೇ ಆಗಸ್ಟ್ ತಿಂಗಳಲ್ಲಿ ಬರುತ್ತೆ ಅಂತ ಇನ್ಫಾರ್ಮೇಶನ್ ಸಿಕ್ಕಿದೆ. ಹೌದು, ಐದು ಸಾವಿರ ಕೋಟಿ ದುಡ್ಡನ್ನ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ರಿಲೀಸ್ ಮಾಡಿಕೊಂಡಾಗಿದೆ. ಸೊ ಹಣವನ್ನ ಈಗಾಗಲೇ ಹೊಂದಾಣಿಕೆ ಮಾಡಲಾಗಿದೆ. ಆದ ಕಾರಣಕ್ಕಾಗಿ ಸರ್ಕಾರ ಅಫಿಷಿಯಲ್ ಆಗಿ ಅಧಿಕೃತವಾಗಿ ಒಂದು ಘೋಷಣೆ ಮಾಡಿರ್ತಕ್ಕಂಥದ್ದು, ನಾವು ಸತತವಾಗಿ ಈ ದುಡ್ಡನ್ನ ಜಮೆ ಮಾಡ್ತೀವಿ.
ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ. ಎಲ್ಲ ಮಹಿಳೆಯರಿಗೂ ಕೂಡ ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ದುಡ್ಡನ್ನ ಜಮೆ ಮಾಡ್ತೀವಿ ಅಂತ ಹೇಳಿದ್ರು. ಅದರ ಪ್ರಕಾರ ಇಪ್ಪತ್ತೊಂದನೇ ಕಂತಿನ ಹಣ ಈಗಾಗಲೇ ಆಲ್ರೆಡಿ ರಿಲೀಸ್ ಮಾಡಲಾಗಿದೆ. ಈಗಾಗಲೇ ನಿಮ್ಮ ಖಾತೆಗಳಿಗೆ ಜಮೆ ಮಾಡಲಾಗಿದೆ. ಇನ್ನು ಬಹಳಷ್ಟು ಫಲಾನುಭವಿಗಳು ಪೆಂಡಿಂಗ್ ಪೆಂಡಿಂಗ್ ಇದ್ದಾರೆ, ತಲೆ ಕೆಡಿಸ್ಕೊಳ್ಬೇಡಿ. ಎಲ್ಲರಿಗೂ ಜಮಾ ಆಗಿದೆ, ಹಾಗಾದ್ರೆ ನಮಗೆ ಯಾಕೆ ಬಂದಿಲ್ಲ ಈ ರೀತಿ ಅನ್ನೋದು ಅನ್ನುವಂತಹ ಅವಶ್ಯಕತೆ ಇಲ್ಲ. ನಿಮಗೂ ಕೂಡ ಬರಬೇಕಾಗಿದೆ. ಈಗಾಗಲೇ ಆಲ್ರೆಡಿ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ. ಇದು ಅತಿ ಸ್ಲೋ ಆಗಿ ಜಮಾ ಆಗ್ತಕ್ಕಂಥದ್ದು. ಪಿ ಎಂ ಕಿಸಾನ್ ಯೋಜನೆ ತರ ಒಂದು ಎರಡು ದಿನಗಳಲ್ಲಿ ಕ್ಲಿಯರ್ ಆಗ್ತಕ್ಕಂತಹ ಸ್ಕೀಮ್ ಅಲ್ಲ. ಅದಕ್ಕೋಸ್ಕರ ಸಹಕರಿಸಬೇಕು, ಒಂದ್ ಸ್ವಲ್ಪ ತಾಳ್ಮೆ ಇಂದಿರಬೇಕು. ಅವಾಗ ನಾವು ನೋಡೋಣ ಜಮಾ ಆಗತ್ತೋ ಅಥವಾ ಇಲ್ವೋ ಅಂತ. ಸೊ ಕಾಯ್ದು ನೋಡ್ಬೇಕಾಗದೆ. ಸೊ ಇದಿಷ್ಟು ನಿಮಗೆ ಸತತವಾಗಿ ರಿಲೀಸ್ ಮಾಡ್ತೇವಂತ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಎರಡು ತಿಂಗಳ ಹಣವನ್ನ, ಮೇ ಮತ್ತು ಜೂನ್ ತಿಂಗಳ ಹಣವನ್ನ ಈಗಾಗಲೇ ಆಲ್ರೆಡಿ ಐದು ಸಾವಿರ ಕೋಟಿ ಹಣವನ್ನ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬಿಡುಗಡೆ ಮಾಡಿಕೊಂಡಾಗಿದೆ. ಒಂದು ಕಂತಿಗೆ ಎರಡು ಸಾವಿರದ ಐದುನೂರು ಕೋಟಿ ಫಂಡ್ ಬೇಕಾಗತ್ತೆ. ಹೀಗೆ ಎರಡು ಕಂತುಗಳನ್ನ ಇಲ್ಲಿ ರಿಲೀಸ್ ಮಾಡಿಕೊಂಡಾಗಿದೆ. ಸುಮಾರು ಐದು ಸಾವಿರ ಕೋಟಿ ಹಣ ಈಗಾಗಲೇ ರಿಲೀಸ್ ಆಗಿದೆ. ಈಗ ನಿಮ್ಮ ಖಾತೆಗಳಿಗೆ ಜಮೆ ಆಗ್ತಾ ಇದೆ ಎರಡು ಸಾವಿರ ಕೋಟಿ ಹಣ, ಎರಡು ಸಾವಿರದ ಐದುನೂರು ಕೋಟಿ ಹಣ. ಅದರಲ್ಲಿ ಎರಡು ಸಾವಿರ ದುಡ್ಡು ಪ್ರತಿಯೊಬ್ಬ ಮಹಿಳೆಯರಿಗೂ ಬರುತ್ತೆ. ಸುಮಾರು ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಮಹಿಳೆಯರಿದ್ರಿ, ನಿಮ್ಮೆಲ್ಲರ ಖಾತೆಗಳಿಗೆ ದುಡ್ಡು ಹೋಗತ್ತೆ. ಹಾಗಾದ್ರೆ ಮೊದಲನೇದಾಗಿ ಇಪ್ಪತ್ತೊಂದನೇ ಕಂತಿನ ಹಣ ಕ್ಲಿಯರ್ ಮಾಡ್ತಾರೆ, ತದನಂತರ ಇಪ್ಪತ್ತೆರಡನೇ ಕಂತಿನ ಹಣ ಕ್ಲಿಯರ್ ಮಾಡ್ತೀವಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಫಿಷಿಯಲ್ ಆಗಿ ಇನ್ಫಾರ್ಮೇಶನ್ ಕೊಟ್ಟಿರ್ತಕ್ಕಂಥದ್ದು. ಸೊ ಇನ್ನು ನಿಮ್ಮ ಖಾತೆಗಳಿಗೆ ದುಡ್ಡು ಬರಲಿಲ್ಲಪ್ಪ ಅಂದ್ರೆ ಏನ್ ಮಾಡಬೇಕು? ಹೌದು, ಬಹಳಷ್ಟು ಫಲಾನುಭವಿಗಳು ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಯಿಂದ ಹೊರಗುಳಿದಿದ್ದಾರೆ. ಹೌದು, ಇದು ನಿಜವಾಗಿರ್ತಕ್ಕಂತಹ ಮಾಹಿತಿ. ಬಹಳಷ್ಟು ಪ ಫಲಾನುಭವಿಗಳನ್ನ ಮತ್ತೆ ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆದಾಕಿದ್ದಾರೆ, ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡಿದ್ದಾರೆ. ಹಾಗಾಗಿ ನಿಮ್ಮನ್ನು ಕೂಡ ಈ ಒಂದು ಯೋಜನೆಯಿಂದ ತೆಗೆದಾಕಿದ್ರೆ ನಿಮಗೆ ದುಡ್ಡು ಬರೋದಿಲ್ಲ. ನೀವು ಎಲಿಜಿಬಲ್ ಇದ್ದೀರಾ ಅಥವಾ ಇಲ್ವೋ ಅನ್ನೋದು ನಿಮಗೆ ಗೊತ್ತಿರೋದಿಲ್ಲ. ಮತ್ತೆ ಬಿ ಪಿ ಎಲ್ ದಿಂದ ಎ ಪಿ ಎಲ್ಗೂ ಕೂಡ ಕನ್ವರ್ಟ್ ಮಾಡಿರ್ತಾರೆ. ಅದು ಕನ್ವರ್ಟ್ ಆಗ್ಲಿಕ್ಕೆ ಸುಮಾರು ಒಂದು ತಿಂಗಳಾದ್ರೂ ಟೈಮ್ ತಗೊಳತ್ತೆ. ಆ ಆ ಒಂದು ತಿಂಗಳಲ್ಲಿ ನಿಮಗೆ ದುಡ್ಡು ಬರೋದಿಲ್ಲ. ಹೌದು, ಈ ಒಂದು ಆಗಸ್ಟ್ ತಿಂಗಳಲ್ಲಿನೇ ನಿಮ್ಮನ್ನ ಬಿ ಪಿ ಎಲ್ ದಿಂದ ಎ ಪಿ ಎಲ್ಗೆ ಕನ್ವರ್ಟ್ ಮಾಡಿದ್ದೆ ಆದ್ರೆ ನಿಮಗೆ ಈ ಆಗಸ್ಟ್ ತಿಂಗಳ ಪೂರ್ತಿಯಾಗಿ ನಿಮಗೆ ದುಡ್ಡು ಜಮಾ ಆಗೋದಿಲ್ಲ. ಹಾಗಾಗಿ ಆ ಪ್ರೊಸೆಸಿಂಗ್ ಇರತ್ತಲ್ವಾ, ನಿಮ್ದು ಬಿ ಪಿ ಎಲ್ ಇದೆಯಾ ಎ ಪಿ ಎಲ್ ಆಗಿದೆಯಾ ಅನ್ನೋದೇ ಇನ್ನೂ ಕನ್ಫರ್ಮ್ ಆಗಿರೋದಿಲ್ಲ, ಅದು ಪ್ರೊಸೆಸಿಂಗ್ನಲ್ಲಿರುತ್ತೆ. ಹಾಗಾಗಿ ನಿಮ್ಮ ಖಾತೆಗಳಿಗೆ ದುಡ್ಡು ಬರೋದು ಬಹುತೇಕ ಡೌಟ್ ಇರುತ್ತೆ. ಆದ ಕಾರಣಕ್ಕಾಗಿ ಅದು ಕೂಡ ಒಂದು ನಿಮಗೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡಿರ್ಬೋದು. ನೀವು ಎಲಿಜಿಬಲ್ ಇರ್ತೀರಿ, ಎ ಪಿ ಎಲ್ಗಾದ್ರೂ ಎಲಿಜಿಬಲ್ ಇರತ್ತೀರಿ, ಎ ಪಿ ಎಲ್ಗೂ ಎಲಿಜಿಬಲ್ ಇದ್ದಿದ್ದೆ ಆದ್ರೆ ನಿಮಗೆ ದುಡ್ಡು ಖಂಡಿತವಾಗ್ಲೂ ಜಮಾ ಆಗತ್ತೆ. ಆದ್ರೆ ಟೈಮ್ ತಗೊಳತ್ತೆ. ಅವಾಗ ನೀವು ಏನ್ ಏನ್ ಅನ್ಕೊಂಡ್ ಬಿಡ್ತೀರಿ, ನಮಗೆ ದುಡ್ಡು ಜಮಾ ಆಗ್ತಾ ಇಲ್ಲ, ಏನೋ ಫಾಲ್ಟ್ ಆಗಿದೆ ಅಂತ ಅನ್ಕೊಳ್ತೀರಿ. ಆ ರೀತಿ ಏನು ಅನ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಇನ್ನು ನೀವು ಎಲಿಜಿಬಲ್ ಇದ್ದೀರಿ, ನಿಮ್ಮ ಖಾತೆಗಳಿಗೆ ದುಡ್ಡು ಬಂದು ವಾಪಸ್ ಹೋಗ್ತಾ ಇದೆ, ಸೊ ಈ ರೀತಿ ಏನಾದರೂ ನಿಮಗೆ ಆಗ್ತಾ ಇದ್ರೆ ನಿಮ್ಮ ಅಕೌಂಟು ಚಾಲ್ತಿಯಲ್ಲಿ ಇದೆಯಾ ಅಥವಾ ಇಲ್ವಾ ಅಂತ ನೋಡ್ಕೊಳ್ಳಿ. ಮುಖ್ಯವಾಗಿ ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರಿಗೆ ನಾನು ಹೇಳ್ತಾ ಇದ್ದೀನಿ ಅಂತ ಅನ್ಕೊಳ್ಳಿ. ಯಾಕಂದ್ರೆ ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರು ಏನ್ ಮಾಡ್ತೀರಿ, ನಿಮ್ಮ ಬ್ಯಾಂಕ್ ಅಕೌಂಟನ್ನು ಚಾಲ್ತಿ ಮಾಡೋದಿಲ್ಲ, ಅಲ್ಲಿ ದುಡ್ಡನ್ನು ಹಾಕೋದು ತೆಗೆಯೋದು ಮಾಡೋದಿಲ್ಲ, ಟ್ರಾನ್ಸಾಕ್ಷನ್ನೇ ಮಾಡಿಸಿರೋದಿಲ್ಲ ಒಟ್ಟಾರೆಯಾಗಿ. ಆದ ಕಾರಣಕ್ಕಾಗಿ ನಿಮ್ಮ ಅಕೌಂಟು ಡೆಡ್ ಅಕೌಂಟ್ ಅಂತ ಆಗಿರುತ್ತೆ. ಯಾಕಂದ್ರೆ ಆ ಒಂದು ಟ್ರಾನ್ಸಾಕ್ಷನ್ ಮಾಡಿಸಿರೋದಲ್ವಾ ಅಲ್ವಾ. ಇದಕ್ಕೆ ಯಾರು ಹಕ್ದಾರರಿದ್ದಾರೆ ಅವರು ಬ್ಯಾಂಕ್ಗಳಿಗೆ ಬರೋದಿಲ್ಲ, ವಹಿವಾಟು ಮಾಡೋದಿಲ್ಲ. ಸುಮ್ ಸುಮ್ಮನೆ ಬ್ಯಾಂಕ್ ಪಾಸ್ಬುಕ್ ಮಾಡಿಸ್ಬಿಟ್ರೆ ಅದು ಬ್ಯಾಂಕ್ದಾರರು ಅದನ್ನು ಉಳಿಸ್ತಾರಂತ ಅನ್ಕೊಂಡಿದ್ರೆ ನಿಮ್ಮ ತಪ್ಪು ಕಲ್ಪನೆ, ಅದನ್ನು ಡೆಡ್ ಅಕೌಂಟ್ ಅಂತ ಮಾಡಿಬಿಡ್ತಾರೆ. ಅದನ್ನು ನೀವು ಚಾಲ್ತಿಗೊಳಿಸ್ಬೇಕು, ಈ ಕೆ ವೈ ಸಿ ಮಾಡಿಸ್ಕೊಳ್ಬೇಕು, ಮತ್ತೆ ಒಂದು ಸಾರಿ ದುಡ್ಡನ್ನು ಹಾಕಿ ಮತ್ತೆ ತೆಗಿಬೇಕು. ತದನಂತರ ನಿಮ್ಮ ಖಾತೆಗಳಿಗೆ ಜಮೆ ಆಗಲಿಕ್ಕೆ ಪ್ರಾರಂಭವಾಗ್ತದೆ. ಸೊ ಈ ರೀತಿಯೂ ಕೂಡ ಇದೆ. ಬಹಳಷ್ಟು ಜನರು ನಮ್ಮ ಅಕೌಂಟ್ ಮಾಡಿಬಿಡ್ತೀರಿ, ಅದರಲ್ಲಿ ಟ್ರಾನ್ಸಾಕ್ಷನ್ ಮಾಡಿಸೋದಿಲ್ಲ, ಗೃಹಲಕ್ಷ್ಮಿ ಯಾವಾಗ ಬರುತ್ತೆ ಬರುತ್ತೆ ಅಂತ ಕಾಯ್ತಾ ಇರ್ತೀರಿ. ಆ ರೀತಿ ಇಲ್ಲ, ನೀವು ಟ್ರಾನ್ಸಾಕ್ಷನ್ ಮಾಡಿಸ್ಬೇಕು. ನಿಮ್ಮ ಬ್ಯಾಂಕ್ ಅಕೌಂಟ್ ಯಾವತ್ತಲೂ ಟ್ರಾನ್ಸಾಕ್ಷನ್ಗೆ ಒಳಗಾಗಿರಬೇಕು. ಯಾಕಂದ್ರೆ ನಿಮ್ಮ ಹತ್ರ ಫೋನ್ಪೇ ಕೂಡ ಇರೋದಿಲ್ಲ, ನೀವು ಸಿಟಿಗಳಿಗೆ ಬಂದು ಅಷ್ಟೊಂದು ವಹಿವಾಟು ಕೂಡ ಮಾಡಿರೋದಿಲ್ಲ. ನಿಮ್ಮ ಬ್ಯಾಂಕ್ ಅಕೌಂಟು ಹೇಗಿರುತ್ತೋ ಹಾಗೆ ಇದ್ದು ಬಿಡುತ್ತೆ. ಅದಕ್ಕೋಸ್ಕರ ಅದನ್ನು ನೀವು ಒಂದು ಸಾರಿ ಎರಡು ಸಾರಿ ಅದನ್ನು ವಹಿವಾಟನ್ನು ಮಾಡ್ತಾ ಇದ್ರೆ ಅದರಲ್ಲಿ ಏನು ಪ್ರಾಬ್ಲಮ್ ಆಗೋದಿಲ್ಲ. ಆ ರೀತಿ ಮಾಡ್ತಾ ಇರಿ. ಇದನ್ನು ಹೊರತುಪಡಿಸಿ ಇನ್ನೊಂದು ಪ್ರಾಬ್ಲಮ್ ಏನಪ್ಪಾ ಅಂದರೆ, ಇ ಎಮ್ ಐನ ಮುಖಾಂತರ ಸಾಲ ತೆಗೆದುಕೊಂಡಿರ್ತೀರಿ. ಇದರಲ್ಲಿ ಹೆಚ್ಚಾಗಿ ನಾನು ತಿಳಿಸ್ಕೊಡುವಂತಹ ಅವಶ್ಯಕತೆ ಇಲ್ಲ, ಯಾಕಂದರೆ ಇದರ ಬಗ್ಗೆ ಈಗಾಗಲೇ ಸಾಕಷ್ಟು ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ, ನಿಮಗೆ ಗೊತ್ತಿದೇನೂ ಕೂಡ. ಯಾಕಂದರೆ ಒಂದು ಸಣ್ಣದಾಗಿ ಹೇಳ್ತೀನಿ, ಈ ಒಂದು ವಸ್ತುಗಳನ್ನು ಖರೀದಿ ಮಾಡಿರ್ತೀರಿ ಅಂತ ಅನ್ಕೊಳ್ಳಿ. ಯಾವುದೇ ವಸ್ತು ಆಗಿರಲಿ, ಟಿ ವಿ ಆಗಿರಲಿ, ಫ್ರಿಜ್ ಆಗಿರಲಿ, ಮೊಬೈಲ್ಗಳಾಗಿರಲಿ, ನೀವು ನೋಡ್ತಾ ಇರ್ತಕ್ಕಂತಹ ಈಗ ಮೊಬೈಲೇ ಅದೇ ಮೊಬೈಲ್ ಆಗಿರಲಿ ಅಥವಾ ಟೆ ಲ್ಯಾಪ್ಟಾಪ್ ಆಗಿರಲಿ, ಈ ರೀತಿ ಸಾಕಷ್ಟು ವಸ್ತುಗಳನ್ನು ಖರೀದಿ ಮಾಡಿರ್ತೀರಿ. ನಿಮಗೆ ಎಲ್ಲವನ್ನ ದುಡ್ಡು ಕಟ್ಟಲಿಕ್ಕೆ ಆಗಿರೋದಿಲ್ಲ, ಅದನ್ನು ಇ ಎಮ್ ಐ ಮುಖಾಂತರ ಸಾಲ ಲೋನ್ ಮಾಡಿರ್ತೀರಿ, ಆ ಲೋನ್ ಮುಖಾಂತರ ಖರೀದಿ ಮಾಡಿರ್ತೀರಿ. ಹಾಗಾಗಿ ಅದನ್ನು ಪ್ರತಿ ತಿಂಗಳು ಇಂತಿಷ್ಟು ಅಂತ ಹೇಳ್ಬಿಟ್ಟು ಬಡ್ಡಿ ಜೊತೆಗೆ ಗಂಟನ್ನು ಕಟ್ಟಬೇಕಾಗಿರುತ್ತೆ. ಸೊ ಅದನ್ನು ಕಟ್ತಾ ಹೋಗ್ತಾಗ ಒಂದು ದಿನ ಅಲ್ಲ ಒಂದು ಪೆಂಡಿಂಗ್ ಉಳಿಯುತ್ತೆ. ಆವಾಗ ಗೃಹಲಕ್ಷ್ಮಿ ದುಡ್ಡು ಜಮಾ ಆದಾಗ ಅದು ಕಟ್ಟಾಗಿಬಿಡುತ್ತೆ ಆಟೋಮೆಟಿಕ್ ಆಗಿ. ಹೌದು, ಪೂರ್ತಿಯಾಗಿ ಹಣ ಕಟ್ಟಾಗ್ಲಿಲ್ಲಪ್ಪ ಅಂದ್ರೂ ಅದಕ್ಕೆ ಎಷ್ಟು ಬಡ್ಡಿ ವಿಧಿಸಬೇಕಾಗಿರುತ್ತೆ ಅಷ್ಟು ಬಡ್ಡಿಯನ್ನು ಕಟ್ ಮಾಡ್ಕೊಂಡಿರ್ತಾರೆ. ಎಷ್ಟು ದಿನ ಲೇಟ್ ಮಾಡ್ತೀರಿ ಅಷ್ಟು ಕಟ್ ಮಾಡ್ಕೊಂಡಿರ್ತಾರೆ. ಆದ ಕಾರಣಕ್ಕಾಗಿ ನಿಮಗೆ ಜಮಾ ಆಗಿರೋದು ಗೊತ್ತಾಗೋದಿಲ್ಲ. ನೀವು ಟ್ರಾನ್ಸಾಕ್ಷನನ್ನು ಚೆಕ್ ಮಾಡ್ಕೊಳ್ಬೇಕಾಗತ್ತೆ ಗೊತ್ತಾಗ್ಬೇಕಂದ್ರೆ. ಹೌದು, ನೀವು ಬ್ಯಾಂಕ್ ಪಾಸ್ಬುಕ್ನಲ್ಲಿ ಎಂಟ್ರಿ ಮಾಡಿಸ್ಕೊಳ್ಬೇಕು, ಇಲ್ಲಪ್ಪ ಅಂದರೆ ಟ್ರಾನ್ಸಾಕ್ಷನ್ ಒಂದು ಸಾರಿ ನೋಡ್ಕೊಳ್ಬೇಕು ನೋಡ್ಕೊಳ್ಬೇಕು ಆವಾಗ ನಿಮಗೆ ಕ್ಲಿಯರಿಟಿ ಸಿಗತ್ತೆ. ಓಕೆನಾ? ಸೊ ಇದ್ರ ಬಗ್ಗೆ ನಾನು ಇನ್ಫಾರ್ಮೇಷನ್ನು ಕೊಡಬೇಕಾಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಶಿವನ ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.